ತೊಡೆ ತಟ್ಕೊಂಡು ತೊಡೆ ಮಾಂಸ ಕೇಳ್ತಾ ಇದ್ದ, ಅವ್ನ್ ತೊಡೆ ನೋಡೆಲ್ಲ ಐತೆ.
ಅಣ್ಣವ್ರು ಕಿಡ್ನಾಪ್ ಆಗಿದ್ದು 4 ದಿನಕ್ಕೆ ನಾನೇ ಫಸ್ಟ್ ಹೋಗೋದು ಕೊಳತೂರು ಮನೆಯನ್ನು ಭೇಟಿ ಮಾಡೋಕ್ಕೆ.
ಅಂದ್ರೆ ಏನಕ್ಕೆ ಭೇಟಿ ಸರ್?
ಅಣ್ಣವ್ರ ಬಿಡುಗಡೆಗೆ ಏನಾದರೂ ಪ್ರಯತ್ನ ಮಾಡಿ.
ನೀವು ಹೋಗಿದ್ರಾ?
ಫಸ್ಟ್ ಹೋಗಿದ್ದು ನಾನೇ.
ಓ,
ಫಸ್ಟ್ ಕಾಡಿಗೆ ಹೋಗಿದ್ದು ನಾನೇ ಆ್ಯಕ್ಚುಲಿ. ಅವಾಗ ಹೋಗಿ ವೀರಪ್ಪನ ಇದ್ದಿದ್ದ ಜಾಗಗಳಂತ ಹೇಳಿ ಅವಾಗಲೇ ಒಬ್ಬರು ಸ್ವಾಮೀಜಿ ನಡೆದ್ವಿ. ವಯಸ್ಸ ಕಿರಣ್ ಗೋಪಾಲ್ ಹೈಲೈಟ್ ಆಗುತ್ತೆ. ನಾನು ಇನ್ನೂ ಯಾವ ಪ್ರೆಸ್ಗೂ ಗೊತ್ತಿರಲ್ಲ, ಬರೀ ಗೊತ್ತಿರೋದು ನನಗೆ ಓನ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಮಾತ್ರ ಚಳುವಳಿಗಳು ನಡೀತಿದ್ದು. ಅದು ನಿಜ ಹೇಳ್ಬೇಕು ಅಂದರೆ ರಾಜ್ಕುಮಾರ್ ಸಂಘದಿಂದ ಮಾಡ್ತಿರಲಿಲ್ಲ ಅವಾಗ. ರಾಜ್ಯದ ಸಂಘದಿಂದ ಬರೀ ಅವ್ರು ದೇವ್ರ ಪೂಜೆ ಈ ಥರದ್ದು ಮಾಡೋರು. ಗಲಾಟೆ ಅನ್ನೋದೇನೋ ಆಗಿದ್ರೆ ಅದು ರಕ್ಷಣಾ ವೇದಿಕೆಯಿಂದನೇ ಅವಾಗ ಗಲಾಟೆ ಆಗಿದ್ದು, ಅದೆಲ್ಲ ನಾವೇ ಕಾರಣ. ಆ ಗಲಾಟೆಗಳ ಟೈಮಲ್ಲಿ ಇವರೆಲ್ಲ ನಮ್ಮನೇಲೇ ಇರ್ತಿದ್ದಿದ್ದು. ಗೋಪಾಲ ಹೊಸೂರು ಯಾರು? ವೀರಪ್ಪನ ಹತ್ರ ಈ 93ನಲ್ಲಿ ಗುಂಡು ಹೊಡೆಸ್ಕೊಂಡ್ರು. ಅವತ್ತು ಅವರು SP, ಅವತ್ತು ಅವ್ರ ತಂಗಿ ಮದುವೆಗೋಸ್ಕರ ಆಚೆ ಬರ್ತಾ ಇರ್ತಾರೆ. ಆವಾಗ ವೀರಪ್ಪನ್ ಎಸ್ ಬೆಂಡಲ್ಲಿ ಹೊಡಿತಾನೆ. ಅಣ್ಣವ್ರನ್ನ ಕಿಡ್ನ್ಯಾಪ್ ಮಾಡೋಕೆ ಐಡಿಯಾ ಕೊಟ್ಟವ್ರೆ ಅವರೇ.
ವೀರಪ್ಪನ್ಗೆ ಐಡಿಯಾ ಕೊಟ್ಟಿದ್ದು.
ಹೌದೌದೌದು. ಹಾಂ, ವೀರಪ್ಪನ್ಗೆಲ್ಲ ಐಡಿಯಾ ಕೊಟ್ಟು ಏನೇನು ಮಾಡಿದ್ರೆ ನಮ್ಗೆ ದುಡ್ಡು ಬರುತ್ತೆ.
ಹ್ಮ್
ಆ ನಕ್ಕೀರನ್ ಗೋಪಾಲ್ ಬಂದಾದಮೇಲೆ ಅಷ್ಟೊತ್ತಿಗೆ ಆಲ್ರೆಡಿ ನಾವು ರಕ್ಷಣಾ ವೇದಿಕೆ ಕಟ್ಟಿದ್ವಿ.
ಹ್ಮ್
ಜಾಣಗೆರೆ ವೆಂಕಟರಾಮಯ್ಯವರು, ನಾರಾಯಣಗೌಡ ಮತ್ತು ಶಿವರಾಮು.
ಹ್ಮ್
ಖರ್ಗೆ ಅವ್ರಿಗೆ ಏನೂ ಗೊತ್ತಾಗಲ್ಲ. ಆವಾಗ ಹೋಮ್ ಮಿನಿಸ್ಟ್ರು, ಅಯ್ಯೋ ನಂಗೇನು ಗೊತ್ತಾಗ್ತಾ ಇಲ್ಲ, ಇದು ಇದಾಗ್ತಿದೆ, ಕೆಂಪಯ್ಯನವ್ರನ್ನ ಭೇಟಿ ಮಾಡಿ.
ಹ್ಮ್
ಈ ದುಡ್ಡು ಕಾಸುದೆಲ್ಲ ನಾವು ಮಾತಾಡೋದಿಲ್ಲ, ನಾವು ನಮ್ಗೆ ನೆಸಿಟಿನೂ ಇಲ್ಲ, ಯಾಕಂದ್ರೆ ನಾವು ಅದು ದುಡ್ಡು ಇಲ್ಲ ಕೊಡೋಕ್ಕೆ.
ಸಾಕಷ್ಟು ವಿಚಾರಗಳನ್ನ ಮಾತಾಡ್ದು, ನಿಮ್ಮ ಸಿನಿಮಾ ಜರ್ನಿ ಕುರಿತು, LTT ಬಗ್ಗೆ ವಿಷಯಗಳನ್ನ ಮಾತಾಡ್ದು, ಮತ್ತೆ ಒಬ್ಬರನ್ನ ಮೀಟ್ ಮಾಡಿಸಿದ್ರಿ, ಶ್ರೀಲಂಕಾದಿಂದ ಬಂದಿದ್ರು ಪ್ರಭಾಕರನ್ ಅಂತ. ಇವತ್ತಿನ ಸಂಚಿಕೆಯಲ್ಲಿ ಮೈನ್ ಮೋಸ್ಟ್ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು, ಯಾವುದು ಅಂತ ಹೇಳಿದರೆ ವೀರಪ್ಪನ್. ಆ ಟಾಪಿಕ್ ತಗೊಂಡಿದ್ದು ನೀವು ಸೆಲೆಕ್ಟ್ ಮಾಡಬೇಕು ಅಂತ ಅನ್ಕೊಂಡ್ರಲ್ಲ, ಹೇಗೆ ಆ ಟಾಪಿಕ್ ಮೇಲೆ ಸಿನಿಮಾ ಮಾಡಬೇಕು ಅಂತ ನಿಮ್ಗೆ ಹೇಗೆ ಅನ್ನಿಸ್ತು?
ನಾವು ಚಿಕ್ಕ ವಯಸ್ಸಿದ್ದಾಗ ನಮ್ಮ ತಂದೆ ಬಂದು ಇದಕ್ಕೆ ಕರ್ಕೊಂಡು ಹೋಗೋರು, ಎಲ್ಲಿಗೆ, ಬೆಟ್ಟಕ್ಕೆ, ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಿದ್ವಿ ನಾವು ವರ್ಷ ವರ್ಷ. ಆವಾಗ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದಿದ್ದು. ಬಸ್ ಹೋದಾಗ ಯಾವಾಗಲೂ ಆ ಕೆಳಗಡೆ ಬೆಟ್ಟದ ಕೆಳಗಡೆ ಬಸ್ ತಪ್ಪಲಲ್ಲಿ ಬಸ್ ನಿಲ್ಲಿಸೋರು.
ಹ್ಮ್
ಬಸ್ ಬಿಡ್ತಿರ್ಲಿಲ್ಲ ಮೇಲ್ಗಡೆಗೆ ಬೆಟ್ಟಕ್ಕೆ ಹೋಗೋಕ್ಕೆ. ಪೊಲೀಸ್ ಜೀಪ್ಗಳು ಬರೋದು, ಅವ್ರ ಮುಂದೆ ಒಂದು ಜೀಪು, ಹಿಂದೆ ಒಂದು ಜೀಪು, ಆಮೇಲೆ ಒಂದಷ್ಟು ಬಸ್ಗಳು, ಕಾರ್ಗಳು ಎಲ್ಲ ಒಟ್ಟಿಗೆ ಒಟ್ಟಿಗೆ ಕರ್ಕೊಂಡು ಹೋಗ್ತಿದ್ರು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಈ ಥರ ನಡೀತಿದ್ದಾಗ ಗೊತ್ತಾಗಿದ್ದು ವೀರಪ್ಪನ ಬಗ್ಗೆ ನನಗೆ ಅವೇರ್ನೆಸ್ಸು.
ಹ್ಮ್
ಇದು ನನ್ನ ತಲೆಯಲ್ಲಿ ಓಡ್ತಾ ಇರೋದು ಯಾವಾಗಲೂ. ಇದು ನಡೆದಿತ್ತು, ಓಕೆ ವೀರಪ್ಪನ್ ಅಂತ ಒಬ್ಬ ಇದ್ದಾನೆ, ನಟೋರಿಯಸ್, ಅದೆಲ್ಲ ಗೊತ್ತಿತ್ತು.
ಹ್ಮ್ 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 ಹ್ಮ್
ಅವನ ಬಗ್ಗೆ ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಹೋದಾಗ ನನ್ನ ಇನ್ನೊಬ್ಬರಿದ್ದರು, ವಿಜಯ್ ಮಿಲ್ಟನ್ ಅಂತ, ಬೈರಾಗಿ ಫಿಲ್ಮ್ ಡೈರೆಕ್ಟ್ರು, ಫೇಮಸ್ ಕ್ಯಾಮ್ರಾಮನ್ನು, ಅಟ್ಟಾಸಾಗೆಲ್ಲ ಅವರ ಕ್ಯಾಮ್ರಾಮನ್.
ಹ್ಮ್
ಅವರು ಪೇಪರ್ನ ಕಲೆಕ್ಟ್ ಮಾಡ್ತಾ ಇರೋರು ವೀರಪ್ಪಂದು. ಅವರೆಲ್ಲ ನನಗೊಂದು ಸ್ವಲ್ಪ ಕೊಟ್ಟಿದ್ದಾರೆ. ಅದು ಏನಕ್ಕೆ ಕೊಟ್ಟರು, ನಾನು ಅವ್ರು ಕಲೆಕ್ಷನ್ ಮಾಡಿ ಇಟ್ಕೊಂಡು ನನಗೆ ಕೊಡೋದು.
ಅಂದ್ರೆ ನ್ಯೂಸ್ ಪೇಪರಲ್ಲಿ ಬಂದಿದ್ದೆಲ್ಲ ಕಲೆಕ್ಷನ್ ಮಾಡ್ಕೊಂಡು ಹ್ಮ್
ನಾನು LTT ಮಾಡ್ತಿರ್ಬೇಕಾದ್ರೆ, ಕಲೆಕ್ಷನ್ ಮಾಡ್ತಿರ್ಬೇಕಾದ್ರೆ ಅವರು ವೀರಪ್ಪನ್ ಮಾಡ್ತಿರೋರು, ಅವರು ನನಗೆ ಸ್ವಲ್ಪ ಅವಾಗ ಕೊಡೋರು. ನಾನು ಒಂದು ಸ್ವಲ್ಪ ಓಕೆ ಏನೋ ಚೆನ್ನಾಗಿದೆಯಲ್ಲ, ಇಂಟ್ರೆಸ್ಟಿಂಗ್ ಆಗಿದೆಯಲ್ಲ ಅಂತ ಅದನ್ನು ನೋಡಿಕೊಂಡು ಕಲೆಕ್ಟ್ ಮಾಡ್ತಾ ಇರೋ ಟೈಮ್ ಅದು.
ಅವ್ರೇನು ಕಲೆಕ್ಷನ್ ಮಾಡ್ತಾ ಇದ್ದಿದ್ದು?
ಏನಕ್ಕೆ ಅಂತಲೇ ಗೊತ್ತಿಲ್ಲ. ಅವ್ನು ಸುಮ್ಮನೆ ಬರೋದೆಲ್ಲ ಕಟ್ಟಿಂಗ್ಸ್ ಎಲ್ಲ ಇಟ್ಕೊಂಡು ನನಗೆ ಕೊಡೋದು.
ಹ್ಮ್ ಹ್ಮ್
ನಾನು LTT research ಮಾಡ್ತೀನಿ ಅಂತ ಇದನ್ನು ಇಟ್ಕೋ ಇದನ್ನು ಇಟ್ಕೋ ಅದನ್ನ ಅದು ಅಬ್ಸರ್ವ್ ಮಾಡಿದಾನೆ ಏನೋ ಆ ಥರ ಕೊಡ್ತಾರವ್ರು ನನಗೆ.
ಹ್ಮ್
2000 ಅಣ್ಣವ್ರು ಕಿಡ್ನ್ಯಾಪ್ ಆಗುತ್ತಲ್ಲ, ಅದು ನಮಗೆ ಸರ್ಪ್ರೈಸಿಂಗ್.
ಹ್ಮ್ ಹ್ಮ್
24 ವರ್ಷ ಆಯ್ತು ಇವತ್ತಿಗೆ. ಅದು ನಮಗೆಲ್ಲ ಕಾಡಿಸಿದಂಥ ದಿನ. ಯಾಕಂದರೆ ನಾವು ಸಿನಿಮಾ ಇಂಡಸ್ಟ್ರಿಗೆ ಬರೋಕ್ಕೆ ಕಾರಣ ಅಣ್ಣವರು, ಅವ್ರ ಮುಖ ನೋಡ್ಕೊಂಡು ಬಂದವರು, ಅವ್ರ ಮನೆಯಲ್ಲಿ ಬೆಳೆದವ್ರು ನಾವು, ಅವ್ರ ಸಂಸ್ಥೆಯಿಂದ ನನ್ನ ಕೆರಿಯರ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಆಮೇಲೆ ನಾವೆಲ್ಲ ರಾಜ್ಕುಮಾರ್ ಸಂಘಕ್ಕೆ ಸೇರಿದವರು,
ಹ್ಮ್
ಗೋವಿಂದು ಮತ್ತು ಟಿ ವೆಂಕಟೇಶು ಎಲ್ಲರೂ ಅಲ್ಲೇ ಇರೋರು. ಅವ್ರ ಗರಡಿಲಿ ಬೆಳೆದಂಥವ್ರು ನಾವೆಲ್ಲ, ಅದು ಚಳುವಳಿ ಮಾಡ್ಕೊಂಡು ಬಂದವರು. ಅಣ್ಣವ್ರು ಕಿಡ್ನ್ಯಾಪ್ ಆಗಿದ್ದು ಸಿಕ್ಕಾಪಟ್ಟೆ ದೊಡ್ಡ ಇದು. ಅಷ್ಟೊತ್ತಿಗೆ ಆಲ್ರೆಡಿ ನಾನು ಕೆಂಪಯ್ಯ ಮತ್ತು LTT ಸವಾಸ ಎಲ್ಲ ಮಾಡ್ತಿದ್ನಲ್ಲ, ಇನ್ವೆಸ್ಟಿಗೇಟ್ ಮಾಡ್ತಿದ್ನಲ್ಲ, ಆದ್ದರಿಂದ ನನಗೇನಾಗೋಯ್ತು, ಅಡ್ವಾಂಟೇಜ್ ಸಿಕ್ತು. ಇಮ್ಮಿಡಿಯೇಟಾಗಿ ನಾನು ಕೊಳತ್ತೂರು ಮಣಿಯವ್ರನ್ನ ಭೇಟಿ ಮಾಡೋಕ್ಕೆ ಅವಕಾಶ ಸಿಕ್ತು.
ಹ್ಮ್ ಕೊಳತ್ತೂರು ಮಣಿ ನೀವೇನಕ್ಕೆ ಭೇಟಿ ಮಾಡಿದ್ರಿ?
ಒಂದು ಈ 4 ದಿನಕ್ಕೆ ಅಣ್ಣವ್ರು ಕಿಡ್ನ್ಯಾಪ್ ಆಗಿದ್ದು 4 ದಿನಕ್ಕೆ ನಾನೇ ಫಸ್ಟ್ ಹೋಗೋದು ಕೊಳತ್ತೂರು ಮಣಿಯನ್ನು ಭೇಟಿ ಮಾಡೋಕ್ಕೆ.
ಅಂದ್ರೆ ಏನಕ್ಕೆ ಭೇಟಿ ಸರ್?
ಅಣ್ಣವ್ರ ಬಿಡುಗಡೆಗೆ ಏನಾದರೂ ಪ್ರಯತ್ನ ಮಾಡೋಣ.
ನೀವು ಹೋಗಿದ್ರಾ?
ಫಸ್ಟ್ ಹೋಗಿದ್ದು ನಾನೇ, ಫಸ್ಟ್ ಕಾಡಿಗೆ ಹೋಗಿದ್ದು ನಾನೇ ಆ್ಯಕ್ಚುಲಿ.
ಓ.
ಅವಾಗ ಹೋಗಿ ನಾನು ಮತ್ತು ರಂಗನಾಥ್,
ಹ್ಮ್
ಯಾರು LTTನಲ್ಲಿ ಶಿವರಾಸನ್ಗೆಲ್ಲ ಮನೆ ಕೊಟ್ಟಿದ್ದ ಅಂತ ಹೇಳಿದ್ನಲ್ಲ ನನ್ನ ಫ್ರೆಂಡು ಅಂತ ಮೋಹನ್, ಅವನ್ನ ಕರ್ಕೊಂಡು ಮತ್ತು ಸಿಂಗ್ ಅಂತ ಒಬ್ಬ ಇದ್ದ, ಅವಾಗ ನನ್ನ ಹತ್ರ ಕಾರ್ ಇತ್ತು, STVX car ಇತ್ತು. ಆ ಕಾರಲ್ಲೇ ಹೋದ್ವಿ. ಕಂಪ್ಲೀಟ್ ಫಾರೆಸ್ಟಲ್ಲಿ ಎಲ್ಲ ಕಡೆ ಜಾಲಾಡಿದ್ವಿ, ಎಲ್ಲ ಕಡೆ ಬನಾರಿ ಅಮ್ಮನ ಟೆಂಪಲ್ವರೆಗೂ ಎಲ್ಲೆಲ್ಲಿ ಕಿಡ್ನ್ಯಾಪ್ ಆಯಿತೋ ಆ ರೂಟಲ್ಲೆಲ್ಲ ಹೋಗಿದ್ವಿ.
ಯಾವ ಏರಿಯಾಕ್ಕೆ ಹೋದ್ರಿ? ಹ್ಮ್. ಓ, ಸತ್ಯಮಂಗಳ ಕಡೆ.
ಹೌದು, ಸತ್ಯಮಂಗಲ ಬನಾರಿ ಅಮ್ಮನ ಟೆಂಪಲ್ವರೆಗೂ ಹೋಗಿ ಅದರ ಅಂದರೆ ಒಳಗಡೆ ಹೋಗಿ ಫಾರೆಸ್ಟ್ ಒಳಗೆ ಅಲ್ಲೊಂದು ದೊಡ್ಡ ಇನ್ಸಿಡೆಂಟ್ ಆಗೋಯ್ತು, ನಮಗೆ ಗೊತ್ತಿಲ್ಲ.
ಹ್ಮ್.
ಒಂದಷ್ಟು
ಅಂದ್ರೆ ನೀವು ಇದನ್ನ ಪೊಲೀಸ್ ಇಲಾಖೆ ಆಗ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗ್ಲಿ ಯಾರಿಗೂ ಜೊತೆ ಹೇಳೇ ಇಲ್ವಾ?
ಹೇಳೇ ಇಲ್ಲ, ನಮ್ಮ ಪಾಡಿಗೆ ನಾವು ಹೊಟ್ಟೋದ್ವಿ.
ಹಾ.
ಫೋಟೋಸ್ಗಳೆಲ್ಲ ತಗೊಂಡ್ವಿ. ನನ್ನ ಕಾರು ಒಂದು ದಿವಸ ಒಳಗಡೆ ಫಾರೆಸ್ಟ್ ಒಳಗಡೆ ಡೀಪ್ ಒಳಗೆ ಹೊಟ್ಟೋಗಿದ್ದೀನಿ. ಕಾರ್ ಹಿಂಗೆ ಹೋಗ್ತಾ ಇದೆ, ದಿಢೀರಂತ ಒಂದು ಆನೆ ಥರ ಪಾಸ್. ಏನಾಯ್ತು ಅಂದರೆ ಇದು ಯಾವುದು ಬುಲ್ ಕಾಡೆಮ್ಮೆ ಅಂತೀವಲ್ಲ, ಅದು ಹೋಯ್ತು.
ಹ್ಮ್ ಹ್ಮ್ ಹ್ಮ್. ಪಾಸ್ ಆಗ್ಬ.
ಇನ್ನೊಂದು 4 ಫೀಟ್ 5 ಫೀಟ್ ನಾನು ಮುಂದೆ ಹೋಗಿದ್ರೆ ನನ್ನ ಕಾರ್ಗೆ ಹೊಡೆದು ನಾವಲ್ಲೇ ಮೋಸ್ಟ್ಲಿ ಏನಾಗ್ತಿದ್ವೋ ಏನೋ ಗೊತ್ತಿಲ್ಲ. ದೊಡ್ಡ ಇದಾಗ್ಬಿಟ್ಟು ಅಷ್ಟು ಫೋರ್ಸಲ್ಲಿ ಹೋಯ್ತು.
ಹ್ಮ್ ಹ್ಮ್
ಅದಾದಮೇಲೆ ಎಲ್ಲ ಫೋಟೋಸ್ ತೊಗೊಂಬಂದು ಅಲ್ಲಿ ವೀರಪ್ಪನ್ ಇದ್ದಿದ್ದ ಜಾಗಗಳಂತ ಹೇಳಿ ಅವಾಗಲೇ ಒಬ್ಬರು ಸ್ವಾಮೀಜಿ ನಡೆದ್ವಿ. ವಯಸ್ಸಾದವರು, ಅವನು ಪೂಜೆ ಮಾಡ್ತಿದ್ದಿದ್ದು ಕಲ್ಲುಗಳು ಜಾಗಗಳೆಲ್ಲ ಹೋಗಿ ಅದರಿಂದ ಫೋಟೋಸ್ಗಳೆಲ್ಲ ತೊಗೊಂಬಂದು ನಾನು ಅವಾಗ
ಅಂದ್ರೆ ನೀವು ಫೋಟೋ ಕಲೆಕ್ಷನಿಗೆ ಹೋದ್ರ ಅಥವಾ ರಾಜ್ಕುಮಾರ್?
ಏನಿಲ್ಲ, ಅಣ್ಣವ್ರ ಬಿಡುಗಡೆಗೆ ಅಂತ ಹೋದಾಗ ನಮ್ಮ ಹತ್ರ ಏನೋ ಬೇಕಲ್ಲ, ಎವಿಡೆನ್ಸ್ ಬೇಕಲ್ಲ. ನಾವು ಹೋಗಿದ್ದೀವಿ ಒಳಗಡೆ ಡೆಪ್ತ್ಗೆ ಹೋಗಿದ್ದೀವಿ, ಈ ಥರ ಮೀಟ್ಗಳು ಮಾಡಿದ್ದೀವಿ ಎಲ್ಲರೂ ಅಂತ ಹೇಳಿ ಎಲ್ಲನೂ ತೊಗೊಂಡು ಗೌರ್ಮೆಂಟಿಗೆ ಕೊಡಬೇಕಲ್ಲ. ಇವಾಗ ಏನು ನಮ್ಮ ಯಾಕೆ ನಾನು ಹೋಗ್ತೀನಿ ಅಂದರೆ ಅವ್ರು ನಂಬಬೇಕಲ್ಲ.
ಹೌದು.
ಅದನ್ನೆಲ್ಲ ತೊಗೊಂಡು ಬಂದ್ವಿ. ಎಲ್ಲಿ ಫಸ್ಟು ಮೀಟ್ ಮಾಡಿದ್ದು ನಾವು ಗೋಪಾಲಸೂರ್ ಸಾಹೇಬ್ರನ್ನ.
ಯಾರನ್ನ ಮೀಟ್ ಮಾಡಿದ್ರಿ? ಏನೆಲ್ಲ ಫೋಟೋ ಶೂಟ್ ಮಾಡಿದ್ರಿ?
ಗೋಪಾಲಸೂರ್ ಯಾರು? ವೀರಪ್ಪನ ಹತ್ರ ಈ 93ನಲ್ಲಿ ಗುಂಡು ಹೊಡೆಸ್ಕೊಂಡ್ರು. ಅವತ್ತು ಅವರು SP, ಅವತ್ತು ಅವ್ರ ತಂಗಿ ಮದುವೆಗೋಸ್ಕರ ಆಚೆ ಬರ್ತಾ ಇರ್ತಾರೆ. ಅವಾಗ ವೀರಪ್ಪನ್ ಎಸ್ ಬೆಂಡಲ್ಲಿ ಹೊಡಿತಾನೆ. ಆ ದೊಡ್ಡ ಫೈಟ್ ಅದು, ಫೇಮಸ್ ಫೈಟ್ ಅದು. ಅದು ಅಲ್ಲಿಂದ ಶಂಕರ್ ಬಿದ್ರಿ ಅವರು ಟೇಕ್ ಓವರ್ ಮಾಡ್ತಾರೆ. ಅವಾಗ ಅಲ್ಲೇ ಅವಾಗ ತಾನೇ ಜಸ್ಟ್ ಶಂಕರ್ ಬಿದರಿ ಎಂಟ್ರಿ ಆಗಿರ್ತಾರೆ ಸಾಹೇಬರು, ಗೋಪಾಲಸೂರಿಗೆ ಏಟ್ ಬೀಳುತ್ತೆ. ಅವಾಗ ಆ ಫಸ್ಟ್ ಇದನ್ನ ನೋಡಿದ ತಕ್ಷಣ ಅವರು ನನ್ನ ಕೈ ಕೊಟ್ಬಿಟ್ರು. ತುಂಬ ಒಳ್ಳೆ ಕೆಲಸ ಮಾಡಿದ್ಯಾ, ಪರ್ಫೆಕ್ಟ್ ಮೂವ್ ಮಾಡಿದ್ಯಾ ಅಂದ್ಬಿಟ್ರು. ಅವರು ಚೆನ್ನಾಗಿ ಗೊತ್ತು ಕೊಳತೂರು ಮಣಿ ಏನು, ಈ ಸರ್ಕಲ್ ಏನು, ನಾನು ಹೋಗಿದ್ದು ಮೂಮೆಂಟಲ್ಲಿ ನೋಡ್ಬಿಟ್ರು ಅವರು. ಯಾಕೆ ಪ್ರತಿಯೊಂದು ಅವ್ರು ಆಲ್ರೆಡಿ ಅಲ್ಲೇ ಪಳಗ್ದವರು. ಅದನ್ನು ನೋಡಿದ ತಕ್ಷಣ ಖುಷಿ ಆಯಿತು. ಇಮ್ಮಿಡಿಯೇಟಾಗಿ MC ನಾರಾಯಣಗೌಡರು ಅಲ್ಲೇ ಇದ್ದರು.
ನೀವು ಗೋಪಾಲ ಸರ್ ಮೀಟ್ ಮಾಡೋಕ್ಕಿಂತ ಮುಂಚೆ ಕೊಳತ್ತೂರು ಮನೆಯವ್ರನ್ನ ಮೀಟ್ ಮಾಡಿದ್ರಿ?
ಎಲ್ಲ ಇವ್ರನ್ನೆಲ್ಲ ಭೇಟಿ ಮಾಡಿಕೊಂಡೆ ಆ ಫೋಟೋಗ್ರಾಫ್ಸ್ ತೊಗೊಂಡು ಅಲ್ಲಿ ಹೋಗಿದ್ದು, ಏನೇನಾಯಿತು ಏನೇನಾಗಿದೆ ಅಂತ. ಇಮ್ಮಿಡಿಯೇಟಾಗಿ ಅಲ್ಲಿ ಇವರು ಇದ್ದರು, ಯಾರು MC ನಾರಾಯಣಗೌಡರು, ಅವಾಗ DCP ಅವರು. ಇವರಿಬ್ಬರು ಸೇರಿ ಏನು ಮಾಡ್ತಾರೆ, ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಒಂದು ಕಾಪಿ ಅವ್ರು ಇಟ್ಕೊಳ್ತಾರೆ. ಇಮ್ಮಿಡಿಯೇಟಾಗಿ ಇಟ್ಕೊಂಡು ಪರ್ಫೆಕ್ಟ್ ಇದು, ನೀನು ಇಮ್ಮಿಡಿಯೇಟಾಗಿ ಖರ್ಗೆ ಅವ್ರನ್ನ ಭೇಟಿ ಮಾಡು ಅಂತೇಳಿ ಗೋಪಾಲಸೂರ್ ಸಾಹೇಬ್ರೆ ಖರ್ಗೆನ ಭೇಟಿ ಮಾಡಿಸ್ತಾರೆ.
ಅಲ್ಲ, ನಿಮ್ಗೆ ಆ ಧೈರ್ಯ ಬಂದ್ಬಿಡ್ತಲ್ಲ ಸರ್, ಕಾಡ್ ಒಳಗಡೆ ಹೋಗ್ಬೇಕು ಅಂತ ಹೇಳಿ?
ಅದು ಅಣ್ಣವ್ರಿಗೋಸ್ಕರ ಏನು ಬೇಕಾದ್ರೆ ಮಾಡೋ. ಆಮೇಲೆ ಇನ್ನೊಂದೇನೆಂದರೆ ಒಳಗಡೆ ಇದ್ದವರೆಲ್ಲ ನಂಗೆ ಪರಿಚಯ ಇದ್ರಲ್ಲ.
LTT ಮುಖಾಂತರನಾ?
ಆಮೇಲೆ ಅಣ್ಣವ್ರನ್ನ ಕಿಡ್ನ್ಯಾಪ್ ಮಾಡಿದವ್ರು ಯಾರಂದರೆ TNLRT TNLA gang. TNLA ಅಂದರೆ Tamil Nadu Liberation Army, TNRT ಅಂದರೆ ತಮಿಳ್ನಾಡು ರಿಟ್ರಿವಲ್ ಟ್ರೂಪ್ಸ್.
ಓಕೆ, ಅದ್ರಲ್ಲೂ ಗ್ರೂಪ್.
ಮಾರನ್ನು ಮತ್ತು ಮುತ್ತುಕುಮಾರ್ ಗ್ಯಾಂಗು. ಅವರೊಂದು 20 ಜನ ಒಳಗಡೆ ಇರ್ತಾರೆ. ಅಣ್ಣವ್ರನ್ನ ಕಿಡ್ನ್ಯಾಪ್ ಮಾಡೋಕೆ ಐಡಿಯಾ ಕೊಟ್ಟವ್ರೆ ಅವರೇ.
ವೀರಪ್ಪನ್ಗೆ ಐಡಿಯಾ ಕೊಟ್ಟಿದ್ದು.
ಹೌದೌದೌದು. ಹಾಂ, ವೀರಪ್ಪನ್ಗೆಲ್ಲ ಐಡಿಯಾ ಕೊಟ್ಟು ಏನೇನು ಮಾಡಿದ್ರೆ ನಮ್ಗೆ ದುಡ್ಡು ಬರುತ್ತೆ. ಆಮೇಲೆ ಅವನ್ನ ಏನು ಮಾಡ್ಬಿಡ್ತಾರೆ ಅವರು, ಇವ್ರು ಒಳಗಡೆ ಹೋದ್ಮೇಲೆ ಆ್ಯಕ್ಚುಲಿ ಅವನು ನಟೋರಿಯಸ್, ಒಬ್ಬ ಕ್ರಿಮಿನಲ್, ಒಬ್ಬ ಸ್ಯಾಂಡ್ಲ್ವುಡ್ ಸ್ಮಗ್ಲರು. ಅವನ್ನ ತಮಿಳ್ ಹೋರಾಟಗಾರನ ಥರ ಕನ್ವರ್ಟ್ ಮಾಡೋದು ಅವರೇ. ತಮಿಳ್ಗೆ ನೀನು ಇದು ಮಾಡಬೇಕು ಅಂತ ಅಣ್ಣವ್ರನ್ನ
ಅಂದ್ರೆ ಇದು ಈ ಐಡಿಯಾಸು ವೀರಪ್ಪನ ಹತ್ರ ಇರಲ್ಲ.
ಈ ಕಮ್ಮಿ ಏನು ಅವನು ಗೊತ್ತೇ ಇರಲ್ಲ, ಕಿಡ್ನಾಪ್ ಮಾಡಿದ್ರೆ ಕಾಸು ಸಿಗತ್ತೆ ಅಂದ್ಕೊಂಡಿರ್ತಾನೆ. ಅವನ್ನ ಅಲ್ಲಿ ಏನು ಮಾಡ್ತಾರೆ, 10 ಪಾಯಿಂಟ್ ಪ್ರೋಗ್ರಾಮ್ ಹಾಕಿ ಕಳಿಸ್ತಾರಲ್ಲ, ಅದೆಲ್ಲ ಬಂದು ಇವ್ರದ್ದು ಐಡಿಯಾ. ಅವನು ತಮಿಳ್ ಹೋರಾಟಕ್ಕೆ ತಿರುಳೂರು ಪ್ರತಿಮೆನ ಇಲ್ಲಿ ಸ್ಥಾಪನೆ ಮಾಡಿ ಅನ್ನೋದು, ಕಾವೇರಿ ನೀರು 205 TMC ನೀರು ಕೊಡಿ ಅನ್ನೋದು, ಆಮೇಲೆ ಟಾಡಾ ಕೈದಿಗಳನ್ನೆಲ್ಲ ಇವರು ಒಳಗಡೆ ಜೈಲಲ್ಲಿ ಇರ್ತಾರಲ್ಲ ಇವ್ರನ್ನ ಬಿಡುಗಡೆ ಮಾಡಿ ಅನ್ನೋದು, ಆಮೇಲೆ ನನಗೆ ಒಂದು 500 ಕೋಟಿ ಕೊಟ್ಬಿಟ್ರೆ ನಾನು ಆಚೆ ಬಂದಿರ್ತೀನಿ ಅನ್ನೋದು, ಈ ಥರದ್ದೆಲ್ಲ ಅವ್ನಿಗೆ ಹೇಳ್ಕೊಟ್ಟು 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 ಅವನ್ನ ಬ್ರೈನ್ ವಾಶ್ ಮಾಡಿ ಅವನ್ನ ತಮಿಳ್ ಹೋರಾಟಗಾರನ ಥರ ಅವರೇ ಕ್ರಿಯೇಟ್ ಮಾಡೋದು. ಅಲ್ಲಿಂದನೇ ನೋಡಿ ನೀವು ಅಲ್ಲಿವರೆಗೂ ವೀರಪ್ಪನ ಹಿಸ್ಟ್ರಿನೇ ಬೇರೆ.
ಹೌದು.
ಅಲ್ಲಿವರೆಗೂ ಅವ್ನು ಬರೀ ಒಬ್ಬ ಕ್ರಿಮಿನಲ್ಲು, ಸ್ಯಾಂಡ್ಲ್ವುಡ್ ಸ್ಮಗ್ಲರು, ನರಹಂತಕ ಅಂತ ಮಾಡ್ತಾಯಿದ್ರು. ಅದಾದಮೇಲೆ ಅಣ್ಣವ್ರ ಕಿಡ್ನ್ಯಾಪ್ ಆದಮೇಲೆ ಈ ಗ್ಯಾಂಗ್ ಒಳಗಡೆ ಹೋಗುತ್ತಲ್ಲ, 98, 99ಗೆ ಒಳಗಡೆ ಹೋಗಿ ಅವನ್ನ ಬ್ರೈನ್ ವಾಶ್ ಮಾಡಿ ಕಿಡ್ನ್ಯಾಪ್ ಆದಮೇಲೆ ಅವ್ರು ಬೇರೆ ಥರನೇ ತಿರುಗಿಸ್ಬಿಡ್ತಾರೆ. ಅವನೊಂಥರ ರಾಬಿನ್ ಹುಡ್ ಥರ ಅವ್ರು ಕ್ರಿಯೇಟ್ ಮಾಡ್ತಾರೆ ಆ ಅಟ್ಮಾಸ್ಫಿಯರ್ನ. ಅಷ್ಟು ಬ್ರಿಲಿಯಂಟಾಗಿ ಮಾಡ್ತಾರೆ ಬಿಡಿ. ಅದೊಂದು ಪ್ಲ್ಯಾನ್ ಅವ್ರದ್ದು, ಅವ್ರ ಪ್ಲ್ಯಾನೇ ಬೇರೆ. ಅದು ನಿಮ್ಗೆ ಆ ಫೋಟೋಸ್ ಎಲ್ಲ ತೋರಿಸ್ತೀನಿ. TNRT TNLA ಹುಡುಗರು ಯಾರ್ಯಾರಿದ್ದಾರೋ ಅವ್ರ ಫೋಟೋಸ್ ಎಲ್ಲ ಕೊಡ್ತೀನಿ ನಾನು, ನೋಡಿ ನೀವು.
ಖಂಡಿತ.
ಯಾರ್ಯಾರು ಅಣ್ಣವ್ರನ್ನ ನಿಜವಾಗ್ಲೂ ಕಿಡ್ನ್ಯಾಪ್ ಮಾಡಿದವ್ರು ಅದರಲ್ಲೇ ಇದ್ದಾರೆ.
ಹ್ಮ್ ಹ್ಮ್.
ಅದರಲ್ಲಿ ಕೆಲವ್ರನ್ನ ನಾನು ಆ್ಯಕ್ಟು ಕೂಡ ಮಾಡಿಸಿದ್ದೀನಿ. ಒಬ್ಬ ಅಸೋಸಿಯೇಟ್ ಡೈರೆಕ್ಟ್ರಾಗಿ ಇಟ್ಕೊಂಡಿದ್ದೆ, ನಾಗಪ್ಪ ಮರಡಿಗಿನೂ ಅಸೋಸಿಯೇಟ್ ಡೈರೆಕ್ಟ್ರು. ಅಣ್ಣವ್ರನ್ನ ಮತ್ತು ಇವ್ರನ್ನ ಕಿಡ್ನ್ಯಾಪ್ ಮಾಡಿದಂಥ ಪಿ ಚುಟ್ಟಿ ಸೆಲ್ವಂ ಆಗ್ಬೋದು, ಮುಗಿಲನ್ ಆಗ್ಬೋದು, ಕರ್ಪ ಅಂತ ಕರಿತೀವಿ, ಶಿವಕುಮಾರ್ ಅಂತ ಅಲಿಯಾಸ್, ಅವನ್ನ ಇವ್ರನ್ನೆಲ್ಲ ನಾನು ಗುಡ್ಡೆ ಹಾಕಿ ಜೊತೆಯಲ್ಲೇ ಯೂಸ್ ಮಾಡ್ಕೊಂಡಿರ್ತೀನಿ. ಇದು ನಡೆದಂಥದ್ದು ಇನ್ಸಿಡೆಂಟ್. ಅವಾಗ ಅದಾದ ಮೇಲೆ ಇಮ್ಮಿಡಿಯೇಟಾಗಿ ನಾನು ಬಂದು ಕೊಟ್ಟಾಗ ಭಾಳ ಖುಷಿ ಆಗ್ಬಿಡುತ್ತೆ ಅವ್ರಿಗೆ. ಗೋಪಾಲಸ್ವರು ಹೇಳ್ತಾರೆ, ಕೈ ಕೊಟ್ಬಿಟ್ರು ನನಗೆ, ತುಂಬ ಪರ್ಫೆಕ್ಟ್ ಮೂವ್ ಅಂತ. ಆಮೇಲೆ ಖರ್ಗೆ ಹತ್ರ ಕರ್ಕೊಂಡು ಹೋಗ್ತಾರೆ. ಖರ್ಗೆ ಅವ್ರಿಗೆ ಏನೂ ಗೊತ್ತಾಗಲ್ಲ. ಆವಾಗ ಹೋಮ್ ಮಿನಿಸ್ಟ್ರು, ಅಯ್ಯೋ ನಂಗೇನು ಗೊತ್ತಾಗ್ತಾ ಇಲ್ಲ, ಇದು ಇದಾಗ್ತಿದೆ, ಕೆಂಪಯ್ಯನವ್ರನ್ನ ಭೇಟಿ ಮಾಡಿ ಅಂತಾರೆ. ಕೆಂಪಯ್ಯನವ್ರಿಗೆ ನಾನು ಹೋಗಿ ಭೇಟಿ ಮಾಡ್ತೀನಿ.
ಭೇಟಿ ಮಾಡ್ತೀರಾ?
ನಾನು, ಕೆಂಪಯ್ಯ ಮತ್ತು ಚಿನ್ನೇಗೌಡರು ಅಣ್ಣವ್ರ ಮನೇಲೇ ಭೇಟಿ ಆದಾಗ ಕೆಂಪಯ್ಯನವರು ನನ್ನ ಕೇಳ್ತಾರೆ. ಎಲ್ಲ ನೋಡ್ಬಿಟ್ಟು ಅವ್ರಿಗೊಂಥರ ಇದಾಯಿತು,
ನಮ್ಗೆ ಸಿಗದೆ ಇದ್ದ ಇನ್ಫಾರ್ಮೇಶನ್ ಹಂಗಿಲ್ಲ.
ನಮ್ಗೆ ಹಂಗಂತ ಅಲ್ಲ, ಕರೆಕ್ಟಾಗಿ ಹೋಗಿದ್ದಾನ ಇವನು, ಏನು ಹೆಂಗೆ ಏನಿದು ವರ್ಕೌಟ್ ಆಗತ್ತಾ ಏನು ಅನ್ನೋ ಥರ ಅವ್ರು ಯೋಚನೆ ಮಾಡ್ತಾರೆ.
ಓಕೆ.
ಆವಾಗ ಯಾರ ಜೊತೆ ಹೋದೆ ನೀನು ಅಂತ ಕೇಳ್ತಾರೆ. LTT Ranganath ಅವರು ಅವರ ತಾನೇ ಅರೆಸ್ಟ್ ಮಾಡಿರೋದು ಅವನ್ನ. ಅವನ ಜೊತೆಯಲ್ಲಿಂದಾಗ ಅವ್ರು ಸ್ವಲ್ಪ ಇರಿಸ್ಮುರ್ಸಾಯ್ತು ಏನೋ, ಇದು ಸರಿ ಬರುತ್ತೋ ಏನೋ ಅಂತ ಯೋಚನೆ ಮಾಡ್ತಿದ್ದಂಗೆ ಒಂದು ವಾರ ಆಗೋಯ್ತು, 8-10 ದಿನ ಆಗ್ತಾ ಬಂತು. ಇಮಿಡಿಯೇಟಾಗಿ ನಕ್ಕೀರನ್ ಗೋಪಾಲ್ ಎಂಟ್ರಿ ತೊಗೊಂಡ್ಬಿಡ್ತಾರೆ.
ಓ, ಈ ವಿಷಯ ಯಾರಿಗೂ ಗೊತ್ತೇ ಆಗಲ್ಲ, ಇಮಿಡಿಯೇಟ್ ಆಗಿ ಆ ಕಡೆಯಿಂದ
ಇದು ಅಲ್ಲಿಗೆ ನಂದು ಹಂಗೆ ಇದಾಗತ್ತೆ, ನಕ್ಕೀರನ್ ಗೋಪಾಲ್ ಹೈಲೈಟ್ ಆಗುತ್ತೆ. ನಾನು ಇನ್ನೂ ಯಾವ ಪ್ರೆಸ್ಗೂ ಗೊತ್ತಿರಲ್ಲ, ಬರೀ ಗೊತ್ತಿರೋದು ನನಗೆ ಓನ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಮಾತ್ರ ಪರಿಚಯ ಆಗ್ತಿದೆ, ಗೊತ್ತಾಗಿರುತ್ತೆ.
ಈ ವಿಷಯ ಗೊತ್ತಿತ್ತು.
ನಾನು ಹೋಗಿ ಬಂದಿದ್ದೆಲ್ಲ ಅವ್ರಿಗೆ ನಾನು ಫೋಟೋಸ್ ಎಲ್ಲ ಅವ್ರ ಹತ್ರನೇ ಇತ್ತು. ಆಮೇಲೆ ಒಂದು ಸೆಟ್ಟು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಕೊಟ್ಟಿದ್ದೆ.
ಏನೇನು ಫೋಟೋಗ್ರಫಿ ಮಾಡಿದ್ರಿ ಸರ್?
ವೀರಪ್ಪಂದು ಜಾಗಗಳಿಂದ ಹಿಡಿದು ಪ್ರತಿಯೊಂದು ಅವ್ನು ಎಲ್ಲೆಲ್ಲಿ ಮೂವ್ಮೆಂಟ್ ಮಾಡ್ತಿದ್ನೋ ಆ ಫೋಟೋಗ್ರಾಫ್ಸ್ ಎಲ್ಲ.
ಎಷ್ಟು ದಿನ ತಗೊಂಡ್ರಿ?
ನಾವೊಂದು 3-4 ದಿನ ಹೋಗಿದ್ವಿ.
ಓ, ಅಂದ್ರೆ ಗೋಪಿನಾಥಮ್, ಹೊಗೇನಕಲ್ ಎಲ್ಲ ಫುಲ್ ಫಾರೆಸ್ಟ್.
ಎಲ್ಲ ಕಂಪ್ಲೀಟ್ ಎಲ್ಲ ಕಡೆ. ನಾನೆಲ್ಲ ಕಡೆ ಫಸ್ಟ್ ವಿಸಿಟ್ಗೆ ನಾವು 4 ದಿನ ತೊಗೊಂಡ್ವಿ.
ನಾನು ಒಂದು ಮೂರನೇ ದಿನ ನಾಲ್ಕನೇ ದಿನಕ್ಕೆ ನಾವು ಹೋಗಿದ್ದು. ನಾವು
ಅವ್ರು ಇದ್ದಿದ್ದಂಥ ಕುರುಹುಗಳೇನಾದ್ರೂ ಸಿಗ್ತಾ ನಿಮ್ಗೆ?
ಸುಮಾರು ಸಿಕ್ಕಿದೆ. ಆ ಒಂದು ಗನ್ ಬಟ್ಸ್ಗಳೆಲ್ಲ ನನಗೆ ಹಳೇದೆಲ್ಲ ಸಿಕ್ಕಿದೆ ಅದು. ಅದನ್ನೆಲ್ಲ ನಾವು ಎಲ್ಲ ತೊಗೊಂಬಂದು ನೀಟಾಗಿ ರೆಡಿ ಮಾಡಿ ಡಿಪಾರ್ಟ್ಮೆಂಟಿಗೆ ಕೊಟ್ಟಾದ್ಮೇಲೆ ಅವ್ರಿಗೆ ಗೊತ್ತಾಯ್ತು, ಓಕೆ ಪರ್ಫೆಕ್ಟ್.
ನಿಮ್ದು ಪ್ಲಾನ್ ಏನಿತ್ತು ಆಕ್ಚುಲಿ?
ಅಣ್ಣವ್ರ ಬಿಡುಗಡೆ ಅಷ್ಟೇ, ನಮಗೆ ಬೇರೆ ಇನ್ನೇನು ಮೈಂಡೇ.
ಅಲ್ಲ, ನೀವು ಹೋಗಿ ವೀರಪ್ಪನ್ ಕನ್ವೆ ಮಾಡಿ ಆ ಥರನ?
ಆ ಥರ ನಾವು ಹೋಗಿ ವೀರಪ್ಪನ್ಗೆ ಹೇಳಿ ನನ್ನ ಐಡಿಯಾ ಇದ್ದಿದ್ದೆ, ತಮಿಳ್ನಾಡೋರು ಮಿನಿಮಮ್ ಒಂದು 18 ಲಕ್ಷ ಜನ ಏನೋ ಇಲ್ಲಿದ್ದಾರೆ ಬೆಂಗಳೂರು ಮತ್ತು ಸುತ್ತಮುತ್ತ ಇದರಲ್ಲೆಲ್ಲ. ಅಣ್ಣೋರ್ಗೇನೋ ಹೆಚ್ಚು ಕಡಿಮೆ ಆಯಿತು ಅಂದರೆ ಮಿನಿಮಮ್ 1 ಲಕ್ಷ ಜನ ತಮಿಳವ್ರು ಸಾಯ್ತಾರೆ ಇಲ್ಲಿ, ನಿಮ್ಗೆ ಇದು ಬೇಕಾ ಅಂತ. ನಾನು ಈ ದುಡ್ಡು ಕಾಸುದೆಲ್ಲ ನಾವು ಮಾತಾಡೋದಿಲ್ಲ, ನಾವು ನಮ್ಗೆ ನೆಸಿಟಿನೂ ಇಲ್ಲ, ಯಾಕಂದ್ರೆ ನಾವು ಹತ್ರ ದುಡ್ಡು ಇಲ್ಲ ಕೊಡೋಕ್ಕೆ. ನೀವು ಮಾಡಿರೋದು ತಮಿಳ್ ಕಾಸು ಅಂತೀರ, ಇಲ್ಲಿ ತಮಿಳರು ಸಾಯ್ತಾರೆ, ಅಣ್ಣವ್ರಿಗೆ ಹೆಚ್ಚು ಕಡಿಮೆ ಆಯಿತು ಅಂದರೆ ಗ್ಯಾರಂಟಿ ಇಲ್ಲಿ ಸಾಯ್ತಾರೆ. ಇದನ್ನು ಮಾತ್ರ ನಾವು ಇದನ್ನು ವಾರ್ನ್ ಮಾಡ್ತಾ ಇದ್ದೆ ಅವ್ರಿಗೆ, ನೀವು ಏನೇ ಮಾಡಿ ಅಣ್ಣವ್ರಿಗೆ ನಾವು ತೊಂದರೆ ಆಯಿತು ಅಂದ್ರೆ ಅವತ್ತು ತಿಳ್ಕೊಳ್ಳಿ ಇಲ್ಲಿ 1 ಲಕ್ಷ ಜನ ಸಾಯ್ತಾರೆ. ಅದಾದ ಮೇಲೆ ಕರ್ನಾಟಕ ತಮಿಳ್ನಾಡು ಅನ್ನೋದು ಒಂದು ದೇಶಗಳ ಥರನೇ ಆಗ್ಬಿಡುತ್ತೆ, ಅಷ್ಟು ಗಲಾಟೆಗಳಾಗ್ಬಿಡುತ್ತೆ, ಯೋಚನೆ ಮಾಡಿ ಅಂತ ಹೇಳಿದ್ದೆ. ಅದನ್ನು ಅವ್ರ ಮೈಂಡ್ಗಳಲ್ಲಿ ಸುಮಾರು ಜನ ಇಟ್ಕೊಂಡ್ರು, ಸರ್ ನೀನು ಹೇಳೋದು ಸರಿ ಸರಿ ಅಂತಲೇ ಅಂತಿದ್ರು. ಯಾರು ನನ್ನ ಮಾತು ತಟ್ತಾನೆ ಇಲ್ಲ, ಅವರಾಗಲಿ ಇಲ್ಲಾಗಲಿ ತಟ್ತಾನೆ ಇಲ್ಲ. ಅದಾದ ಮೇಲೆ ನಾನೇನು ಮಾಡಿದೆ, ಆ ನಕ್ಕೀರನ್ ಗೋಪಾಲ್ ಬಂದಾದಮೇಲೆ ಅಷ್ಟೊತ್ತಿಗೆ ಆಲ್ರೆಡಿ ನಾವು ರಕ್ಷಣಾ ವೇದಿಕೆ ಕಟ್ಟಿದ್ವಿ. ಜಾಣಗೆರೆ ವೆಂಕಟರಾಮಯ್ಯವರು, ನಾರಾಯಣಗೌಡ ಮತ್ತು ಶಿವರಾಮು ಮತ್ತು KR Kumara, ನಾವು ಮತ್ತು ನಾವೊಂದು 8 ಜನ ಸಖತ್ ದೊಡ್ಡ ಗಲಾಟೆಗಳು ಮಾಡ್ತಿದ್ವಿ. ಆವಾಗ ನಾರಾಯಣಗೌಡರಾಗಲಿ ಜಾಣಗೆರೆನೆಲ್ಲ ಪೊಲೀಸರು ಹುಡ್ಕೋರು, ಅವರೆಲ್ಲ ನಮ್ಮನೇಲಿ ಇರ್ತಾಯಿದ್ರು. ಯಾರು ಗಲಾಟೆಗಳು ಸಿಕ್ಕಾಪಟ್ಟೆ ದೊಡ್ಡ ಚಳುವಳಿ ಎಲ್ಲ ನಮ್ಮದೇ ನಡೀತಾ ಇದ್ದಿದ್ದು.
ಏನು ಕುಡ್ಕೋರು? ಏನ್ ಗಲಾಟೆ ಮಾಡಿದ್ರಿ? ಅಣ್ಣವ್ರ ಬಿಡುಗಡೆಗಾಗಿ
ಆ ಬಿಡುಗಡೆಗೆ ಏನೇನು ಚಳುವಳಿಗಳು ನಡೀತಿತ್ತು ಅದು ನಿಜ ಹೇಳ್ಬೇಕು ಅಂದರೆ ರಾಜ್ಕುಮಾರ್ ಸಂಘದಿಂದ ಮಾಡ್ತಿರ್ಲಿಲ್ಲ ಅವಾಗ. ರಾಜ್ಯದ ಸಂಘದಿಂದ ಬರೀ ಅವ್ರು ದೇವ್ರ ಪೂಜೆ ಈ ಥರದ್ದು ಮಾಡೋರು. ಗಲಾಟೆ ಅನ್ನೋದೇನೋ ಆಗಿದ್ರೆ ಅದು ರಕ್ಷಣಾ ವೇದಿಕೆಯಿಂದನೇ ಅವಾಗ ಗಲಾಟೆ ಆಗಿದ್ದು, ಅದೆಲ್ಲ ನಾವೇ ಕಾರಣ. ಆ ಗಲಾಟೆಗಳ ಟೈಮಲ್ಲಿ ಇವರೆಲ್ಲ ನಮ್ಮನೇಲೇ ಇರ್ತಿದ್ದಿದ್ದು. 15 ದಿನ ಇವ್ರನ್ನೆಲ್ಲ ಇಲ್ಲಿ ಇಟ್ಬಿಡ್ತಿದ್ದೆ, ನಮ್ಮನೇಲಿ ಇಟ್ಬಿಡ್ತಿದ್ದೆ. ನನ್ನ ಮಿಸ್ಸಸ್ಸು ನಮ್ಮ ಅತ್ತೆ ಎಲ್ಲ ನೋಡ್ಕೊಳ್ಳೋರು, ಊಟ ಗೀಟ. ಅವ್ರು ಎಲ್ಲಿದ್ದಾರೆ ಅಂತ ಹೊರಗಡೆ ಪ್ರಪಂಚಕ್ಕೆ ಗೊತ್ತಾಗ್ತಿಲ್ಲ. ನಾನು ಮಾತ್ರ ಪೊಲೀಸವ್ರ ಜೊತೆನೇ ಮೂವ್ ಮಾಡಿ ಕಾಡ್ಗೆ ಹೋಗ್ತಿದ್ನಲ್ಲ, ನನ್ನನ್ನು ಅವರು ಸಂದೇಹನೇ ಬರ್ದಿಲ್ಲ ಅವ್ರು ಯಾರಿಗೂ.
ಈ ತರ ಐಡಿಯಾಸ್
ಇದು ಅವ್ರಿಗೆ ಯಾರಿಗೂ ರಮೇಶ್ ಮನೇಲಿ ಸಾಧ್ಯ ಹೆಂಗೆ ಅಂತ ಯಾರಿಗೂ ಗೊತ್ತಿಲ್ಲ, ಬರಲೇ ಇಲ್ಲ ಅವ್ರಿಗೆ.
ಅವ್ರಿಗೆ ಇಮ್ಯಾಜಿನೇಷನ್ನೇ ಬರ್ತಾ ಇರ್ಲಿಲ್ಲ,
ಆ ಥರ ಮಾಡಿ ಇಟ್ಬಿಟ್ಟಿದ್ವಿ. ನಾನು ಕಾಡ್ಗೆ ಹೋಗೋದು, ಆಮೇಲೆ ಪೊಲೀಸರ ಹತ್ರನೇ ಡೈಲಿ ಓಡಾಡೋದು, ನಮ್ಮನೇಲಿ ಮಾತ್ರ ಇವ್ರುಗಳಿರೋದು, ಅದು ಯಾರಿಗೂ ಗೊತ್ತು.
ಫುಲ್ ಎಲ್ಲ ಕಡೆ ಪಬ್ಲಿಕ್ ಪ್ರಾಪರ್ಟೀಸ್ ಇರ್ಬೋದು, ಎಲ್ಲ ಆ ಥರ ಗಲಾಟೆನ?
ಎಲ್ಲಾರು ಯಾರನ್ನ ಬೇಕಾದ್ರೂ ಕೇಳಿ, ಚಳುವಳಿಲಿ ಒಂದು 6-7 ಜನ ಎಲ್ಲ ನಮ್ಮನೇಲೇ ಇರ್ತಿದ್ವಿ ನಾವು. ಆ ಥರ ಪ್ಲ್ಯಾನ್ ಮಾಡಿಬಿಟ್ಟಿದ್ವಿ ಅವಾಗ. ಅಷ್ಟು ಚೆನ್ನಾಗಿ ವರ್ಕೌಟು ಆಗ್ತಿತ್ತು ನಮಗೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.